ಇಲ್ಲ ಹಿಂದಕ್ಕೂ.
ಕೊಡು. ನೀ ತಗೊಂಡಿದ್ದ ಯಾಕೆ mummy?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ರಾಧಾಕೃಷ್ಣಂದು ಫೋಟೋ ತರಿಸಿದೆ. ಸೊ ತುಂಬಾ ಚೆನ್ನಾಗಿದೆ. ರೂಮಲ್ಲಿ ಗಂಡ ಹೆಂಡತಿರು ಮಲ್ಕೊಳ್ಳೋ ರೂಮಲ್ಲಿ ರಾಧಾಕೃಷ್ಣನ ಫೋಟೋ ಇರಬೇಕು ಅಂತ ಹೇಳ್ತಾರೆ. ಪ್ರೀತಿಯ ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇದು ಮರದ ಸ್ಪೂನು. ಪ್ಲಾಸ್ಟಿಕ್ ಎಲ್ಲ ಅಷ್ಟು ಯೂಸ್ ಮಾಡೋದು ತುಂಬಾ ಕೆಟ್ಟದು ಆರೋಗ್ಯಕ್ಕೆ. ಅಡುಗೆ ಮನೆಯಲ್ಲಂತೂ ಆದಷ್ಟು ಪ್ಲಾಸ್ಟಿಕ್ಸ್ ಎಲ್ಲ ತೆಗೆದುಬಿಡಿ. ಇದ್ರಲ್ಲಿ ಯಾವುದೇ ಒಂದು ಪ್ರಾಡಕ್ಟ್ ಲಿಂಕ್ ಬೇಕು ಅಂದರೆ ಕೇಳಿ. ತುಂಬ ಏನಲ್ಲ, ಜಸ್ಟ್ ಎಲ್ಲ. ಇದಂತೂ ಪೆನ್ ಸ್ಟ್ಯಾಂಡು ಒಂದು 60 ರೂಪಾಯಿ ಅಷ್ಟೇ. ಆ ಸ್ಪೂನು 75 ರೂಪಾಯಿನೂ ಅಷ್ಟೇ ಆರಕ್ಕೆ. ಸೊ ಚೆನ್ನಾಗಿದೆ. ಮತ್ತು ಅದು ಮರ ಸ್ಪೂನೆಲ್ಲ ಸ್ವಲ್ಪ ನೆನೆಸ್ಬಿಟ್ರೆ ಆ ಕಲರೆಲ್ಲ ಬಿಡುತ್ತೆ. ಒಂದಿನ ಎಲ್ಲ ನೆನೆ ಹಾಕ್ಬಿಟ್ರೆ ಆಮೇಲೆ ಯೂಸ್ ಮಾಡ್ಕೋಬೋದು. ಇನ್ನು ಪ್ಲೇಟ್ಸು ಮತ್ತು ಚಿಕ್ಕದು ಲೋಟಗಳನ್ನ ತರಿಸಿದೆ ಹಿತ್ತಾಳೆದು. ಬಟ್ ಪ್ಲೇಟ್ಸ್ ಎಲ್ಲ ಚೆನ್ನಾಗಿದೆ, ಲೋಟನೂ ಚೆನ್ನಾಗಿದೆ. ಬಟ್ ತುಂಬ ಚಿಕ್ಕ ಸೈಜ್ ಇದು, ಎರಡೇ ಎರಡು ಇಂಚ್ ಅಷ್ಟಿದೆ ನೋಡಿ ಈ ಲೋಟ. ಅಂದರೆ ನಾವು ಯೂಸ್ ಮಾಡುವಂಥ ತಟ್ಟೆ, ಲೋಟ, ಬಟ್ಲು ಇದರಲ್ಲಿ ದೇವರಿಗೆ ನೈವೇದ್ಯ ಆ ಥರ ಎಲ್ಲ ಏನೂ ಇಡಬಾರ್ದು. ಸಪ್ರೇಟಾಗಿ ಇಟ್ಕೊಂಡಿದ್ರೆ ಓಕೆ. ಅದರಲ್ಲೂ ಸ್ಟೀಲ್ದ್ರಲ್ಲೆಲ್ಲ ಏನೂ ಅರ್ಪಣೆ ಮಾಡಬಾರ್ದು ಅಂತ ಹೇಳ್ತಾರೆ. ಬಾಳೆದೆಲೆನಲ್ಲಿ ಅಥವಾ ಈ ಥರ ಹಿತ್ತಾಳೆದ್ರಲ್ಲಿ ದೇವ್ರಿಗಿಟ್ರೆ ಒಳ್ಳೇದು. ಯಾವಾಗಲೂ ಬಾಳೆದೆಲೆ ಎಲ್ಲ ಸಿಗಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಬೆಸ್ಟು. ಇನ್ನು ನಾನು ಇದು ಪ್ಯಾಂಟ್ಗಳು ತರಿಸಿದೆ, 4 ಪ್ಯಾಂಟು. ಇದು ಜಸ್ಟ್ 400 ರುಪೀಸ್ ಅಷ್ಟೇ ಇದು. ಅಂದರೆ ಲೈವ್ ಶಾಪ್ ನಡೆಯುತ್ತಲ್ಲ, ಆವಾಗ ತೊಗೊಂಡ್ರೆ ನಮಗೆ 100 ಮತ್ತು 150 ರುಪೀಸ್ ಕಡಿಮೆ ಬೀಳುತ್ತೆ. ನೋಡ್ಕೋಬೇಕು ಕ್ವಾಲಿಟಿನ ಮತ್ತು ಅದರದ್ದು ರಿವ್ಯೂ ನೋಡಿಕೊಂಡು ಮತ್ತು ರಿಟರ್ನ್ ಇರೋವಂಥದ್ದು ಕಡೆ ತೊಗೊಳ್ಳಿ. ಇದು ಮಾಮೂಲಿ ನೈಟ್ ಪ್ಯಾಂಟ್ ಥರ ಕೂಡ ಯೂಸ್ ಮಾಡ್ಕೋಬೋದು, ಮತ್ತು ಮೇಲೆ ಟಾಪ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಕಂಫರ್ಟಬಲ್ ಆಗಿರುತ್ತೆ. ಇಲ್ಲ ಅಂದರೆ ಟೀ ಶರ್ಟ್ಸು ಆ ಥರ ಮೇಲ್ ವೇರ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ ಕ್ವಾಲಿಟಿ. ನಾನು 4 ತೊಗೊಂಡಿದ್ದೆ, ಹೇಳಿದೆ ಅಲ್ವಾ ಇದು 400 ರೂಪಾಯಿ ಅಂತ ಹೇಳ್ಬಿಟ್ಟು ಅಂತ. ನೋಡಿ, ಈ ಥರ ನಿಮಗೆ ಯಾವುದು ಏನೇ ತೊಗೊಂಡ್ರು ಒಂದು ನಾನು ಹೇಳೋದು, ನಾನು ಪದೇ ಪದೇ ಹೇಳ್ತೀನಿ ಅನ್ಕೋಬೇಡಿ, ರಿಟರ್ನ್ ಇರೋದನ್ನ ತೊಗೊಳ್ಳಿ, ಅದು ಬೆಸ್ಟ್. ಇವಾಗೆಲ್ಲ ಮತ್ತು ಆನ್ಲೈನ್ದು ಸ್ಕೀಮ್ ಕೂಡ ಇದೆ. ತುಂಬ ಜನ ಆನ್ಲೈನ್ ಸ್ಯಾರೀಸ್ಗಳನ್ನ ಸೇಲ್ ಮಾಡ್ತಾಯಿದ್ದಾರೆ. ನೋಡಿಕೊಂಡು ಟ್ರಸ್ಟ್ ಪೇಜ್ ಇರೋ ಕಡೆ ತೊಗೊಳ್ಳಿ. ಯಾಕಂದರೆ ಎಷ್ಟೋ ಜನ ಏನೋ ಒಂದು ವೀಡಿಯೋದಲ್ಲಿ ಹೇಳಿರ್ತಾರೆ, ಮತ್ತು ಅಲ್ಲೇ ಏನೋ ಒಂದು ನಂಬರ್ ಕೊಟ್ಟಿರ್ತಾರೆ. ಎಷ್ಟೋ ಜನ ಕಮೆಂಟ್ ಮಾಡಿರ್ತಾರೆ, ನಮಗೆ ಪ್ರಾಡಕ್ಟ್ ರೀಚ್ ಆಗಿಲ್ಲ, ನಮ್ಗೆ ಸೀರೆನೇ ಬಂದಿಲ್ಲ, ಆ ಥರ ಎಲ್ಲ ಅಂತ ಹೇಳ್ಬಿಟ್ಟು ಅಂತ. ಕಣ್ಣಿಗೆ ಕಂಡಿದ ತಕ್ಷಣ ಮನುಷ್ಯನಿಗೆ ಆಸೆ ಆಗುವಂಥದ್ದು ಸಹಜ. ಆದರೆ ಕಣ್ಣಿಗೆ ಕಂಡಿದ ತಕ್ಷಣ ಬೇಗ ದುಡ್ಡು ಹಾಕುವಂಥದ್ದು, ಬೇಗ ಏನೋ ಮಾಡೋವಂಥದ್ದು, ಹೊಸಬ್ರದ್ದು ನಂಬೋವಂಥದ್ದು ಪೇಜ್ಗಳನ್ನ ಆ ಥರ ಎಲ್ಲ ಮಾಡಬೇಡಿ. ಆದಷ್ಟು ನೋಡಿ ವಿಚಾರಿಸ್ಕೊಂಡು ತಗೊಳ್ಳಿ. ಇನ್ನು ಇದು ಸೆಟ್ಟು, ಇದು 550 ರೂಪಾಯಿನೋ ಏನೋ ಇತ್ತು ಇದು. ಬಟ್ ನನಗೆ ಇದು ಲೈವ್ ಶಾಪಲ್ಲಿ 450 ರೂಪಾಯಿಗೆ ಸಿಕ್ತು ಇದು. ಟಾಪು ಮತ್ತು ಪ್ಯಾಂಟು ವಿತ್ ದುಪ್ಪಟ್ಟ ನೋಡಿ, 450 ರೂಪಾಯಿ ಆರಾಮಾಗಿ ಕೊಡ್ಬೋದು. ಬಟ್ಟೆನೂ ಅಷ್ಟೇ ಸಾಫ್ಟ್ ಕಾಟನು, ತುಂಬಾ ಚೆನ್ನಾಗಿದೆ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಸೊ ನಾನು ನಮಗೆ ಆಯುಧ ಪೂಜೆ ಕ್ಲೀನಿಂಗ್ ಕೆಲಸ ಇದೆ, ಹಾಗಾಗಿ ಕ್ಲೀನಿಂಗ್ ಕೆಲಸಗಳನ್ನು ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನನಗೆ ಅಷ್ಟು ವೀಡಿಯೋ ಕೂಡ ಮಾಡೋಕ್ಕಾಗಿರಲಿಲ್ಲ. ಬಟ್ ಚೆನ್ನಾಗಿದೆ ನೋಡಿ ಈ ಥರ ಪ್ಯಾಂಟು ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ತೊಗೋಬೋದು. ವಿತ್ ದುಪ್ಪಟ್ಟನೂ ಕೂಡ ಚೆನ್ನಾಗಿದೆ, ನೋಡ್ಕೊಂಡು ತೊಗೊಳ್ಳಿ. ನೀವೇನೇ ತೊಗೊಂಡ್ರು ಸೆಟ್ ಬೇಕಾ ಅಥವಾ ನೀವು ಪ್ಲಾಜಾ ಸೆಟ್ ಬೇಕಾ, ಯಾವ್ದು ತೊಗೊಂಡ್ರು ನೋಡಿ ಎಷ್ಟು ಚೆನ್ನಾಗಿದೆ ದುಪ್ಪಟ್ಟ ಅಂತ ಹೇಳ್ಬಿಟ್ಟು ಅಂತ ದೊಡ್ಡದಾಗಿದೆ. ಇದ್ರದ್ದು ಲಿಂಕ್ ಬೇಕಿದ್ರೆ ಕೇಳಿ, ಲಿಂಕ್ ಕೊಡ್ತೀನಿ. ಇನ್ನೊಂದು ಬ್ಲೂ ಕಲರ್ನಲ್ಲಿ ತರಿಸಿದ್ದೆ. ಇದನ್ನು ಜಸ್ಟ್ ಓಪನ್ ಮಾಡ್ದೇನೆ. ನಾನು ವೀಡಿಯೋಸ್ಗಳು ಕ್ಲಿಪ್ಪಿಂಗ್ ಇಟ್ಕೊಂಡಿದ್ದೆ, ಅದರದನ್ನು ಸ್ವಲ್ಪ ಸ್ವಲ್ಪ ಯಾವಾಗ ತರಿಸಿದ್ದೆ ಅದು ಇದೆಲ್ಲ ಅಂದರೆ ರೀಸೆಂಟಾಗಿ ಈಗ ಇವಾಗ ಒಂದು 3-4 ದಿನದಲ್ಲಿ ತರಿಸಿರೋದು, ಅದ್ರದ್ದೆಲ್ಲ ಸೇರಿಸ್ಬಿಟ್ಟು ಹಾಕಿದ್ದೀನಿ. ಇದು ಬ್ಲೂ ಕಲರ್ನಲ್ಲಿದೆ. ನಾನಿಲ್ಲಿ ಪಕ್ಕದಲ್ಲಿ ಪಿಕ್ಚರ್ ಕೂಡ ಹಾಕ್ತೀನಿ. ಚೆನ್ನಾಗಿದೆ ನೋಡಿ, ಒಂಥರ ಕಾಟನ್, ಇದಂತೂ ಫುಲ್ ಕಾಟನು. ಇದು ಬಣ್ಣ ಹೋಗುತ್ತಾ ಏನೋ ಗೊತ್ತಿಲ್ಲ ಮಾತ್ರ, ಬಟ್ ಚೆನ್ನಾಗಿದೆ. ಇದು ಅಷ್ಟೇ, ಇದು 550 ರೂಪಾಯಿನೋ ಏನೋ ಅಂತ ಅಂದ್ಕೊತೀನಿ. ಇದು ದುಪ್ಪಟ್ಟ, ಪ್ಯಾಂಟು ಮತ್ತು ಟಾಪ್ ಸೆಟ್. ಇನ್ನು ಇದು ಶಂಖ, ಇದು ಎಷ್ಟು 200 ಸಮಥಿಂಗ್ ಏನೋ ಇದು. ಇದು ಚೆನ್ನಾಗಿದೆ. ಮುಂಚೆ ತರಿಸಿದ್ದು 2 ಸಲ ರಿಟರ್ನ್ ಮಾಡಿದ್ದೆ. ಮನೆಯಲ್ಲಿ ಶಂಖನ ಪೂಜೆ ಮಾಡಬೇಕು, ವಿಷ್ಣು ಸ್ವರೂಪ ಶಂಖ ಅಂತ ಹೇಳ್ತಾರೆ. ಇದ್ರದ್ದು ಈ ಥರ ಸ್ಟ್ಯಾಂಡ್ ಕೂಡ ಬಂದಿದೆ, ಚೆನ್ನಾಗಿದೆ. ನಿಮಗೆ ಏನಾದರೂ ಸಿಕ್ಕಿದ್ರೆ ಅಂದರೆ ಎಲ್ಲೇ ದೇವಸ್ಥಾನಗಳಲ್ಲಾಗಲಿ ಎಲ್ಲರೂ ಹೋದಾಗೆಲ್ಲ ಪರ್ಚೇಸಿಂಗ್ ಮಾಡ್ಕೊಳ್ಳಿ. ಮನೆಯಲ್ಲಂತೂ ಶಂಖ ಇದ್ದರೆ ತುಂಬಾ ಒಳ್ಳೆಯದು. ದೇವ್ರ ಮನೆಯಲ್ಲಿ ಶಂಖನ ಇಟ್ಕೊಂಡು ಪೂಜೆನ ಮಾಡಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. 2 ಸಲ ಸ್ವಲ್ಪ ಸ್ವಲ್ಪ ಸ್ಕ್ರ್ಯಾಚ್ ಇರೋದೇ ಬಂದ್ಬಿಟ್ಟಿತ್ತು, ನಾನು ರಿಟರ್ನ್ ಮಾಡಿದ್ದೆ. ಬಟ್ ಈ ಸಲ ಚೆನ್ನಾಗಿರೋದು ಬಂತು. ಇನ್ನು ಇದೊಂದು ಬ್ರಷ್ಷು, ಇದು ನಮ್ಮ ಸಚ್ಚಿಗೆ ಬೆನ್ನು ಉಜ್ಕೊಳ್ಳೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಅಂತ ತರಿಸ್ಕೊಟ್ಟಿದ್ದೆ. ಇದು 100 ರುಪೀಸ್ ಏನೋ ಅಷ್ಟೆ. ಸೊ ಇನ್ನು ಬೆಳಗಿನ ಟಿಫನ್ಗೆ ಇವತ್ತು ಗೀ ರೈಸ್ ಮತ್ತು ಪ್ಲೇನ್ ಗ್ರೇವಿ ಮಾಡಿದ್ದೆ. ಬನ್ನಿ ಮಾಡೋದು ಹೇಗೆ ಅಂತ ಸಿಂಪಲಾಗಿ ಹೇಳ್ಬಿಡ್ತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಗೋಡಂಬಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದೆರಡು ಟೊಮೊಟೊ ಹಣ್ಣು, ಒಂದೆರಡು ಈರುಳ್ಳಿ ದೊಡ್ಡ ಸೈಜ್ದು, ಸ್ವಲ್ಪ ಸೋಂಪು ಕಾಳು, ಚಕ್ಕೆ ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಗಸಗಸೆ ಮತ್ತು ಸ್ವಲ್ಪ ಜೀರಿಗೆ, ಇಷ್ಟನ್ನ ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಫಸ್ಟು ಬಾಣಲಿನಲ್ಲಿ ಸ್ವಲ್ಪ ಹುರ್ಕೋಬೇಕು. ನೋಡಿ ಸ್ವಲ್ಪ ಜೀರಿಗೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟೇ ಎಲ್ಲನೂ ರೆಡಿ ಮಾಡ್ಕೊಬಿಟ್ರೆ ಆಮೇಲೆ ಹಾಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಚಿಕ್ಕ ಕಪ್ಪಲ್ಲಿ ಕಾಯಿ ಕೂಡ, ತೆಂಗಿನಕಾಯಿನ ಸೇರಿಸ್ಕೋಬೋದು. ನಾನು ಸ್ವಲ್ಪ ಗಸಗಸೆ ಹಾಕ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವೊಬ್ಬರಿಗೆ ಆಲೂಗೆಡ್ಡೆ ಎಲ್ಲ ಆಗಲ್ಲ ನೋಡಿ, ಆವಾಗ ಮತ್ತು ಅಥವಾ ವೆಜ್ ಗ್ರೇವಿಗೂ ಕೂಡ ಈ ಥರನೇ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನಿಮಗೆ ತುಪ್ಪ ಬೇಕಿದ್ರೂ ಹಾಕ್ಕೊಳ್ಳಿ, ನಿಮಗೆ ಹೇಗನ್ಸುತ್ತೆ ಹಾಗೆ. ಮತ್ತು ಇದಕ್ಕೆ ಎಣ್ಣೆ ಎಲ್ಲ ಜಾಸ್ತಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹೋಟ್ಲುಗಳಲ್ಲೆಲ್ಲ ಕೊಡ್ತಾರಲ್ಲ, ಆ ರೀತಿ ಇರುತ್ತೆ ನೋಡಿ. ನಾನು ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಎಣ್ಣೆ ಕಡಿಮೆನೇ ಯೂಸ್ ಮಾಡೋದು. ಸೊ ಈ ಥರದಕ್ಕೆಲ್ಲ ಎಣ್ಣೆ ತುಪ್ಪ ಧಾರಾಳವಾಗಿ ಹಾಕಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಜಸ್ಟ್ ಇಲ್ಲಿ ನಾನು ಮಾಡೋ ಮೆಥಡನ್ನ ತೋರಿಸ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ 2 ಸ್ಪೂನಷ್ಟು. ಅದ್ರ ಬದಲು ಸ್ವಲ್ಪ ಧನಿಯಾ ಮತ್ತು ಒಣಮೆಣ್ಸಿಕಾಯಿ ಕೂಡ ಸೇರಿಸ್ಕೋಬೋದು. ಅಂದರೆ ನಾವು ಅದನ್ನು ಎರಡನ್ನೂ ಸಮ ಪ್ರಮಾಣದಲ್ಲಿ ಬಿಡಿಸಿ ಇಟ್ಕೊಂಡಿರ್ತೀವಿ. ಅಂದರೆ 1 kg ಧನಿಯಾ, 1 kg ಮೆಣಸಿಕಾಯಿ, ಈ ರೀತಿ ಸಮ ಪ್ರಮಾಣದಲ್ಲಿ ಬಿಡಿಸಿಟ್ಕೊಂಡಿರ್ತೀವಲ್ಲ ಈಕ್ವಲ್ ಕ್ವಾಂಟಿಟಿನಲ್ಲಿ, ಅದನ್ನು ನಾವು ಮಟನ್ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಅದನ್ನೇ ಸೇರಿಸಿದ್ದೀನಿ. ಬೇಳೆ ಸಾಂಬಾರು ಪುಡಿ ಅಲ್ಲ ಅದು, ಜಸ್ಟ್ ಧನಿಯಾ ಮತ್ತು ಚಿಲ್ಲಿದು ಮಿಕ್ಸೆಡ್ದು. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು. ತುಂಬಾ ರುಚಿಯಾಗಿ ಬಂದಿರುತ್ತೆ. ಗ್ರೇವಿ ಮಾತ್ರ ಗೀ ರೈಸ್ಗೂ ಸೂಪರಾಗಿರುತ್ತೆ, ಮತ್ತು ಮಧ್ಯಾಹ್ನ ರೈಸ್ಗೂ ಸೂಪರಾಗಿರುತ್ತೆ. ನಾನು ಇಲ್ಲಿ ಎರಡಕ್ಕೂ ಸೇರಿಸ್ದಂಗೆ ಮಾಡಿದೆ. ಇನ್ನು ಮತ್ತೆ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಈರುಳ್ಳಿ ಹಾಗೆ ಒಂದು ಟೊಮೊಟೊ ಹಣ್ಣು ನಿಮಗೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಸ್ಟೀಲ್ ಪಾತ್ರೆ ಎಲ್ಲ ಇಟ್ಟಾಗ ಸೀದೋಗ್ಬಿಡುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ಇವಾಗ ಆ ಖಾರನ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸ್ಬಿಟ್ಟು ಲೋ ಫ್ಲೇಮಲ್ಲಿಟ್ಟು ಚೂರು ಎಣ್ಣೆಯಲ್ಲಿ ಹಾಗೆ ಕೈ ಆಡಿಸಿ. ನಾನು ಹೇಳ್ತಾ ಇದ್ದೀನಿ, ಎಣ್ಣೆ ಇದಕ್ಕೆ ಜಾಸ್ತಿ ಬಿಟ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಎಣ್ಣೆ ತುಪ್ಪ ಜಾಸ್ತಿ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ನೀರು ಸೇರಿಸಿದ್ದೀನಿ. ಇದನ್ನು ಅಷ್ಟೇ ಗಟ್ಟಿಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಸೋಮಾರಿ, ಬೆಳಗ್ಗೆ ಟೈಮ್ಗೂ ತಿಂಡಿಗೂ ಆಗಲಿ ಮಧ್ಯಾಹ್ನಕ್ಕೂ ನಾನು ನನ್ನ ಮಗ ಇರ್ತೀವಲ್ಲ, ಸೊ ರೈಸ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಅಂತ ಹಬ್ಬದ ಕೆಲಸ ಮಾಡ್ತಾಯಿದ್ದೀವಲ್ಲ, ನಾವು ಆಯುಧ ಪೂಜೆಗೆ ಎಡೆ ಇಕ್ತೀವಿ. ಹಾಗಾಗಿ ನಾನು ಎರಡು ಟೈಮ್ಗೂ ಸೇರಿಸಿ ಸ್ವಲ್ಪ ಇಷ್ಟು ಮಾಡ್ಕೊಂಡಿದ್ದೀನಿ. ಅದು ಇನ್ನೊಂದು ಸ್ವಲ್ಪ ಬೇಯಬೇಕು, ಆ ಕಡೆಗೆ ಇಟ್ಬಿಟ್ಟು ಇವಾಗ ಗೀ ರೈಸ್ ಹೇಗೆ ಮಾಡ್ತೀನಿ ಅಂತ ನಾನು ಮಾಡೋದನ್ನೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈ ಮಸಾಲೆಗಳದ್ದೆಲ್ಲನೂ ಅಂದರೆ ಜಾಯಿಪತ್ರೆ, ಒಂದು ಸ್ಟಾರ್ ಹೂವು, ಚಕ್ಕೆ ಲವಂಗ, ಸ್ವಲ್ಪ ಸೋಂಪು ಕಾಳು, ಈ ರೀತಿ ಎಲ್ಲನೂ ಸ್ವಲ್ಪ ಹಾಕ್ತೇನೆ. ನಾನು ಜಸ್ಟ್ ಒಂದು ಲೋಟ ಸ್ವಲ್ಪ ಅಷ್ಟೇ ಮಾಡ್ತಿರೋದು. ನೀವು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಹಾಗೆ ಒಂದು 4 ಈರುಳ್ಳಿ ಮತ್ತು ಒಂದು 4 ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಇದು ಅಷ್ಟೇ ತುಂಬಾ ರುಚಿಯಾಗಿ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಕುಕ್ಕರಲ್ಲಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ ಅಂತ ಅಷ್ಟೇ. ನಿಮಗೆ ಬೇಕು ಅಂದರೆ ಪಾತ್ರೆಗಳಲ್ಲೂ ಮಾಡ್ಕೋಬೋದು. ಇನ್ನೂ ನಂದಿನಿ ತುಪ್ಪ ಎಲ್ಲ ಸೇರಿಸ್ಕೊಳ್ಳಿ, ಚೆನ್ನಾಗಿ ಆಗುತ್ತೆ. ಇವಾಗ ನಾನಿಲ್ಲಿ ಅಕ್ಕಿನ ಸೇರಿಸ್ಕೊತಾನೆ. ಕೆಲವರು ನೀರು ಹಾಕ್ಬಿಟ್ಟು ಆಮೇಲೆ ಅಕ್ಕಿ ಹಾಕ್ತಾರೆ. ಆದರೆ ಏನಂತ ಹೇಳಿದ್ರೆ ನೀರಿಗೆ ಅಕ್ಕಿನ ಸೇರಿಸಬಾರ್ದು. ಸೊ ಅಕ್ಕಿಗೇ ನೀರು ಹಾಕಬೇಕು, ಅದು ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅಂದರೆ ಅನ್ನಪೂರ್ಣೇಶ್ವರಿ ಅನ್ನ ಅಂತ ಹೇಳ್ಬಿಟ್ಟು ಅಂತ ಈ ಥರ ಅಕ್ಕಿಗೇನೆ ನೀರು ಸೇರಿಸ್ಬೇಕು ಅಂದ್ಬಿಟ್ಟು ನಾನು ಇವಾಗ ಇಲ್ಲಿ ಒಂದು ಲೋಟದಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ನಾನು ಹೇಳ್ದೆ ಅಂದ್ಬಿಟ್ಟು ನೀವು ಫಾಲೋ ಮಾಡಬೇಕು ಅಂತ ಏನಿಲ್ಲ, ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಪಲಾವೆಲ್ಲ ಮಾಡಿದಾಗ ನಾನು ಫಸ್ಟ್ ಅಕ್ಕಿ ಹಾಕ್ಬಿಟ್ಟೆ ಆಮೇಲೆ ನೀರು ಸೇರಿಸೋವಂಥದ್ದು. ಇಲ್ಲಿ ಹಾಲು ಬದಲಿಗೆ ತೆಂಗಿನ ಹಾಲು ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಮಾಮೂಲಿ ಹಾಲನ್ನೇ ಹಾಕಿದ್ದೀನಿ. ಸೊ ನೋಡ್ಕೊಳ್ಳಿ, ನಿಮಗೆ ಅನುಕೂಲ ಹೇಗಿರುತ್ತೆ ಹಾಗೆ. ಅಂದರೆ ಚೆನ್ನಾಗಿರೋವಂಥ ಫ್ರೆಶ್ ಹಾಲು, ಅಂದರೆ ಅವಾಗಷ್ಟೇ ತಂದಿರೋವಂಥ ಹಾಲನ್ನ ಸೇರಿಸಿ, ಕೆಲವೊಂದು ಸಲ ಸುಮ್ಮನೆ ಫ್ರಿಜ್ಜಲ್ಲೆಲ್ಲ ಇಟ್ಬಿಟ್ಟು ಆಮೇಲಿಂದ ಸೇರಿಸಿ ಹಾಲೆಲ್ಲ ಒಡೆದೋಗ್ಬಿಟ್ರೆ ಚೆನ್ನಾಗಾಗಲ್ಲ. ಕೆಲವರು ಹಾಲು ಮತ್ತು ಇನ್ನು ಕೆಲವರು ಸ್ವಲ್ಪ ಮೊಸರು ಸೇರಿಸ್ತಾರೆ. ನಾನು ಜಸ್ಟ್ ಬರೀ ಹಾಲು ಹಾಕೇ ಮಾಡಿ ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದ್ದೆ. ನಾನು ಹೇಳ್ದಾಗೆ ಎಣ್ಣೆ ನಾನು ಜಾಸ್ತಿ ಹಾಕಿಲ್ಲ, ಬಟ್ ಟೇಸ್ಟಿಯಾಗಂತೂ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ, ಈ ಥರ ಗ್ರೈಂಡ್ ಮಾಡಿಬಿಟ್ಟು ನೋಡಿ. ನೀವು ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿ ಮಾಡಿದ್ರೆ ಸೈಡಲ್ಲೆಲ್ಲ ನೀಟಾಗಿ ಕೆಂಪಗೆ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಇನ್ನೂ ಸೂಪರಾಗಿರುತ್ತೆ. ಇನ್ನು ಉಪ್ಪೆಲ್ಲ ಚೆಕ್ ಮಾಡಿಕೊಂಡು ಈ ಕಡೆ ಕುಕ್ಕರ್ ಲಿಡ್ಡ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಸೊ ಇದೇನೋ ನನಗೆ ಅಭ್ಯಾಸ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು, ಹಾಗಾಗಿ ನಾನು ಯಾವಾಗಲೂ ಒರೆಸ್ತಾನೆ ಇರ್ತೀನಿ. ನಮ್ಮ ಕುಕ್ಕರು ಒಂದು ವಿಸಲ್ ಕೂಗಿದ್ರೆ ಸಾಕು, ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ. ಬೇಳೆ ಆಗಲಿ, ಅನ್ನ ಆಗಲಿ, ತರಕಾರಿ ಆಗಲಿ, ಏನೇ ಇಟ್ಟರು ನಮ್ಮದು ಒಂದೇ ವಿಸಲು. ಕೆಲವರೆಲ್ಲ ಎರಡು ಮೂರು ಕೂಗಿಸ್ತಾರೆ ನೋಡಿ. ಇಷ್ಟೇ ನಾನು ಕರೆಕ್ಟಾಗಿ ನಮ್ಮದು ಏನೇ ಇದ್ರೂ ಆ ಒನ್ ಟೈಮ್ಗೆ ಅಷ್ಟೇ ಅಡುಗೆ. ಇವಾಗ ಒಂದು ವರ್ಷಗಳಿಂದಂತೂ ಕರೆಕ್ಟ್ ಆ ಟೈಮ್ಗೆ ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೆ ಅಷ್ಟೇ ಅಡುಗೆ. ಇದು ಬೆಳಗಿನ ತಿಂಡಿಗೆ ಅಂತ ಹೇಳ್ಬಿಟ್ರು ಅಂತ ಕರೆಕ್ಟಾಗಿ ಇಷ್ಟು ಮಾಡ್ಕೊಂಡಿನಿ. ತುಂಬಾ ರುಚಿಯಾಗಿತ್ತು. ಇವಾಗ ನೋಡಿ ಸರ್ವ್ ಮಾಡ್ತಾಯಿದ್ದೀನಿ ಈ ಗೀ ರೈಸ್ನ. ಇದ್ರ ಜೊತೆಗೆ ನಾನು ಇನ್ನೂ ಒಂಥರ ಮಾಡಿದ್ದೆ, ಅದರದ್ದು ವೀಡಿಯೋ ಕೂಡ ಇದೆ, ನೆಕ್ಸ್ಟ್ ಶೇರ್ ಮಾಡ್ತೀನಿ. ಇದೇ ಥರ ಗೀ ರೈಸ್ ಜೊತೆ ಪನ್ನೀರ್ ಹಾಕ್ಬಿಟ್ಟು ಅದು ತುಂಬಾ ಜ್ಯೂಸಿ ಜ್ಯೂಸಿಯಾಗಿ ಬಂದಿತ್ತು. ಅದು ನನ್ನ ಮಗ ಇನ್ನೂ ಒಂದ್ಸಲ ಕೇಳ್ತಿದ್ದ, ಅದನ್ನೇ ಮಾಡು ಅಂತ ಹೇಳ್ಬಿಟ್ಟು ಅಂತ. ಇದು ಇನ್ನೊಂದು ಟೈಪು. ಹೀಗೆ ಏನೇನಾದರೂ ಮಾಡ್ತಾ ಇದ್ದಾಗ ನಾವೇ ಹೊಸ ಹೊಸದಾಗಿ ಮಾಡ್ತೀವಿ. ಕೆಲವೊಂದು ಸಲ ಚೆನ್ನಾಗಿ ಬರುತ್ತಾನೆ, ಆದರೆ ನಾನು ಚೆನ್ನಾಗಿರೋದನ್ನ, ನಾನು ಸರಿಯಾಗಿದ್ರೆ ಮಾತ್ರ ನಾನು ವೀಡಿಯೋ ಹಾಕೋದು. ಸೊ ಯಾಕೆ ಅಂದರೆ ನಮ್ಮ ಕೈಲಿ ಸಣ್ಣದಾಗಲಿ ದೊಡ್ಡದಾಗಲಿ ಜನರಿಗೆ ತಪ್ಪು ಮಾಹಿತಿನ ಕೊಡಬಾರ್ದು. So thank you, bye.